Audio Jungle.
ಎಲ್ರಿಗೂ ನಮಸ್ಕಾರ. ಇಂದು ಹಟ್ಟಿ ಪಟ್ಟಣ ಪಂಚಾಯತಿಯಲ್ಲಿ ಎರಡನೇ ಅವಧಿಗೆ ಅಧ್ಯಕ್ಷ ಉಪಾಧ್ಯಕ್ಷರ ಚುನಾವಣೆ ನಡೆಸಲಾಯಿತು. ಅದರಲ್ಲಿ ಅಧ್ಯಕ್ಷರಾಗಿ ನಮ್ಮ ಎಂ ಡಿ ಸಾಮದೇನವರು ಆಯ್ಕೆಯಾಗಿದ್ದಾರೆ. ಅವ್ರಿಗೂ ಹೃತ್ಪೂರ್ವಕ ಧನ್ಯವಾದಗಳು. ಮತ್ತು ಉಪಾಧ್ಯಕ್ಷ ಸ್ಥಾನಕ್ಕೆ ಎಸ್ ಟಿ ಮಹಿಳಾ ಬಂದಿದ್ದರಿಂದ ಯಾರೂ ಇಲ್ಲದ ಕಾರಣ ನಾವು ನಾಗರತ್ನ ಶರಣಗೌಡವರು ಆಯ್ಕೆಯಾಗಿದ್ದೇವೆ. ಎಲ್ಲ ನಮ್ಮ ಬ- ಊರಿನ ಮುಖಂಡರಿಗೆ ತುಂಬ ಧನ್ಯವಾದಗಳು. ಹಟ್ಟಿ ಜನತೆಗೆ ಧನ್ಯವಾದಗಳು. ಮುಖ್ಯವಾಗಿ ಆ, ಮತ್ತೆ ಎರಡನೇ ಅವಧಿಗೆ ಉಪಾಧ್ಯಕ್ಷ ಆಗಿ ಆಯ್ಕೆ ಆಗಿದ್ದೀನಿ, ಅವರಿಗೆ ಹೃತ್ಪೂರ್ವಕ ಧನ್ಯವಾದಗಳು. ಈಗಾಗಲೇ ಹಟ್ಟಿ ಪಟ್ಟಣದಲ್ಲಿ ಸಾಕಷ್ಟು ಅಭಿವೃದ್ಧಿ ಕಾರ್ಯಗಳು ಆಗಿದ್ದಾವೆ. ಮುಂದೆ ಈ ನಮ್ಮ ಅವಧಿಯಲ್ಲಿ ಮುಂದೆನೂ ಸಾಕಷ್ಟು ಅಭಿವೃದ್ಧಿ ಕಾರ್ಯಗಳನ್ನು ತರ್ತೀನಿ ಎಂದು ಎರಡು ಮಾತು ಮುಗಿಸ್ತೀನಿ.
ಈಗ ಆಲ್ರೆಡಿ ನೀವು ಪಕ್ಷದಿಂದ ಆಲ್ರೆಡಿ ಹ್ಯಾಟ್ರಿಕ್ ಹೊಡೆದಂಗೆ ಆಯ್ತಿರಿ ನೀವು.
ಹೌದ್ರಿ, ಹಾ, ಹ್ಯಾಟ್ರಿಕ್ ಸರ್ ಇದು.
ಖುಷಿ ಆಗ್ತಿದೆ ನಿಮ್ಗೆ?
ತುಂಬಾ ಕ- ತುಂಬಾ ಖುಷಿ ಆಗ್ತದೆ. ಎಲ್ಲ ಜನರ ಆಶೀರ್ವಾದ, ನಿಮ್ಮ ಬೆಂಬಲ, ಪತ್ರಿಕೆ ಮಾಧ್ಯಮದವರು ತುಂಬಾ ಸಹಕಾರ ಮಾಡಿದರೆ ತುಂಬಾ ಧನ್ಯವಾದಗಳು.
ನಿಮ್ಗ ಬಹಳ ಸವಾಲುಗಳದಾವ ಈಗ ಆಲ್ರೆಡಿ ಈಗ ಕುಡಿಯೋ ನೀರು.
ಇದು ಏನೇ ಸವಾಲೇ ಬರಲಿ ಎದುರಿಸ್ತೀವಿ. ಈಗಾಗಲೇ ಸಾಕಷ್ಟು ಅಭಿವೃದ್ಧಿ ಆಗಿದೆ. ಈಗ ಏನಿದ್ರು ನೀರಿನ ಸಮಸ್ಯೆ ಒಂದಿದೆ, ಆದಷ್ಟು ಬಗೆಹರಿಸಕ್ಕೆ ಆ, ಪ್ರಯತ್ನ ಮಾಡ್ತೀವಿ.
Rtv Kannada, ಚಿನ್ನದ ನಾಡಿನ ಕನ್ನಡಿಗರ ಧ್ವನಿ. ನಮ್ಮ ಚಾನೆಲ್ ವೀಕ್ಷಿಸಿದ ನಂತರ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ರಾಯಚೂರು ಜಿಲ್ಲೆಯ ಪ್ರತಿನಿಧಿ ಶ್ರೀನಿವಾಸ್ ಮಧುಶ್ರೀ, ಹಟ್ಟಿ ಚಿನ್ನದ ಗಣಿ. ಧನ್ಯವಾದಗಳು.